ಬಾಕಿ ಮುಂದೆ ಯಾವ ಟೆಕ್ನಿಷಿಯನ್ಸ್ ಬರ್ತಾರೋ ಎಲ್ರಿಗೂ ನಿಮ್ಮ ಹಾರೈಕೆ ಇರಲಿ ಅಂತ ಹೇಳ್ತಾ ನಮ್ಮ ಈ ಮಾತನ್ನ ಮುಗಿಸ್ತೀನಿ. Thank you so much, thank you. ಏನಿಲ್ಲಪ್ಪ, ಏನಿರುತ್ತಪ್ಪ, ಏನ್ ನಾವೇನು ಆಸ್ತಿ ಫೈಟ್ ಮಾಡುವ? ಇಲ್ಲ, ಇಲ್ಲ, ನಮ್ಮ ಮಧ್ಯೆ ಏನೂ ಇಲ್ಲ, ಎಲ್ಲ ಸೂಪರ್, ಏನಿಲ್ಲ. ನಾವು ಯಾವ್ದೋ ಫೋಟೋ ಶೂಟ್ ಮಾಡ್ಬೇಕಾದ್ರೆ ಇಬ್ರು ಕಿತ್ತಾಡ್ತಾ ಇರ್ತೀವಿ, ಏನೋ ಈ ಎಕ್ಸ್ಪ್ರೆಷನ್ ಇಷ್ಟ, ಇದಿಷ್ಟ, ಈ ಫೋಟೋ ಇಷ್ಟ, ಈ ಫೋಟೋ ಇಷ್ಟ, ಇದಿಷ್ಟೇ ನಮ್ಮ ಮಧ್ಯೆ. ಅಂದ್ರೆ ಸಿನಿಮಾದಲ್ಲಿ ಮ್ಯಾಟ್ನಿನಲ್ಲಿ ಓದಿತ್ತು ನಮಗೆ, ಅಯೋಗ್ಯದಲ್ಲಿ ಓದಿತ್ತು ನಮಗೆ, ಈಗಲೂ ಅದೇ ಇದೆ ಅಷ್ಟೇ, ಬೇರೆ ಏನಿಲ್ಲ.
ಸಿನಿಮಾ ಅಲ್ಟಿಮೇಟ್ಲಿ ಸಿನಿಮಾಗೋಸ್ಕರನೇ ಕಿತ್ತಾಡ್ತಿರೋದು. ನೀವು ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ ಇವ್ರದ್ದು ಕಾಟ ಜಾಸ್ತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತು. ನಮ್ಮೊಬ್ರಿಗೆ ಎಲ್ಲ, ಇವರಿಬ್ರಿಗೆ ಎಲ್ಲ, ಇಲ್ಲಿರೋ ಎಲ್ಲ ಮಾಧ್ಯಮದವ್ರಿಗೂ ಗೊತ್ತು ಎಷ್ಟು ಕಾಟ ಕೊಡ್ತಾರೋ ಅವರು ಅಂತ. ಮೇಡಮ್ ಮೇಡಮ್ ನಾಳೆ ಪೋಸ್ಟ್ ಮಾಡಬೇಕು, ಮೇಡಮ್ ಮೇಡಮ್ ಇದು ಮಾಡಬೇಕು, ಅದೆಷ್ಟು ಜನ ಬ್ಲಾಕ್ ಮಾಡಿದಾರೋ ಅವ್ರ ನಂಬರ್ನ ಅಷ್ಟು ಬ್ರಾಡ್ಕಾಸ್ಟ್ ಮಾಡ್ತಿರ್ತಾರೆ. But end of the day ನಾವು ಕಿತ್ತಾಡ್ತಿರೋದು ಸಿನಿಮಾಗಾಗಿ, ಸಿನಿಮಾಗೋಸ್ಕರ. Because cinema ಚೆನ್ನಾಗಿ ಬರಲಿ ಅಂತ. ನಮ್ಮ ಪರ್ಸನಲ್ ಲೈಫಲ್ಲಿ ನಾವೇನು ಕಿತ್ತಾಡೋಣ, we all are very good friends ಅಲ್ವಾ?
ಅಲ್ಲ ಅಲ್ಲ, ನೀವು ಅಮ್ಮ, ನೀವು ಫಸ್ಟ್ ಒಂದು ಮದುವೆ ಮಾಡಿಸಿ ಅವನಿಗೆ ದಯವಿಟ್ಟು. ಇವ್ರನ್ನ ಟಾರ್ಚರ್ ತಪ್ಪುತ್ತೆ ನಮಗೆ. ಬೆಳಗಾನ ಕಾಲ್ ಮಾಡೋ ಟಾರ್ಚರ್ ತಪ್ಪುತ್ತೆ. 24x7 ನಮಗೆ ಕೊಡ್ತಾ ಇರ್ತಾನೆ ಕಾಟ. ಸಾರ್ ಇದಾಗಬೇಕು ಅದಾಗಬೇಕು, Rachitha ಅವ್ರಿಗೂ ನನಗೂ ಸೇರ್ಕೊಂಡು ಕಾಟ ಕೊಡ್ತಾ ಇರ್ತಾನೆ. ಅಂದ್ರೆ ದಯವಿಟ್ಟು ಮದುವೆ ಮಾಡಿಸ್ಬಿಡಿ, ಸರಿ ವಯಸ್ಸಿದೆ. ಮಹೇಶನ್ನ ಸಹಿಸ್ಕೊಂಡು ನಾವೆಲ್ಲ ಸಿನಿಮಾ ಮಾಡ್ತೀವಿ ಅಂದ್ರೆ ನೀವು ಯೋಚನೆ ಮಾಡ್ಕೊಳ್ಳಿ ಅಲ್ಲಿಗೆ.
ಆಂಟಿ, ಅಮ್ಮ, ಎಷ್ಟು ನಮಗೆ ಎಷ್ಟು ಇದಿದೆ ಗೊತ್ತಾ ನಿಮಗೆ ಹೇಳೋದಕ್ಕೆ ಕಂಪ್ಲೇಂಟ್ಸು. ಇಷ್ಟಿಷ್ಟು ಉದ್ದುದ್ದ ಮೆಸೇಜ್ ಕಳಿಸ್ತಾರೆ, ಇಮೋಷನಲ್ ಮೆಸೇಜು. ನಾವು ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಇಷ್ಟು ಮೆಸೇಜ್ ಬರುತ್ತೆ ನಮಗೆ. ಅದಕ್ಕೆ ನಾವು ಮಾಡಲೇಬೇಕಾಗತ್ತೆ. ನಾನು ಹೇಳೋದಲ್ಲ, ಎಲ್ರಿಗೂ ಗೊತ್ತು ಇಲ್ಲಿರೋ ಮಾಧ್ಯಮದವ್ರಿಗೆ. Over to you.
ಇನ್ನೂ ಹುಡುಗಿ ಹುಟ್ಟಿಲ್ಲ, ಹುಟ್ಟಿದ ಮೇಲೆ ನೋಡ್ಕೊಳ್ಳೋಣ. ಅವಳಿಗೆ 18 ವರ್ಷ ಆಗಿ ಆಮೇಲೆ ನೋಡೋಣ. ಆಗಲಿ ಮೇಡಮ್, ದೇವ್ರ ಸನ್ನಿಧಿಯಲ್ಲಿ. Thank you madam, thank you. Ayogya 3, Ayogya 4 ಟೈಮಲ್ಲಿ ನೋಡ್ಕೊಳ್ಳೋಣ. Thank you ನಿಮ್ಮ ಪ್ರೀತಿಗೆ.